ಹಾಯ್ ವೀಕ್ಷಕರೇ, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ವಿಡಿಯೋದಲ್ಲಿ ದೇವಿಗೆ ಯಾವ ಥರ ಮಡ್ಲಕ್ಕಿ ಕೊಡಬೇಕು, ಮಡ್ಲಕ್ಕಿಲಿ ಏನೇನೆಲ್ಲ ಇಡಬೇಕು ಅಂತ ಎಲ್ಲ ನೋಡೋಣ. ನಮ್ಮ ಊರ ಗ್ರಾಮ ದೇವತೆಯಾದ ಉಡುಸ್ಲಮ್ಮ ತಾಯಿಗೆ ನಾವು ಮಡ್ಲಕ್ಕಿ ಕೊಡೋಕ್ಕೆ ಹೋಗಿದ್ವಿ.
ಗ್ರಾಮ ದೇವತೆ ಅಲ್ವಾ?
ಸೊ ಅಲ್ಲಿ ಯಾವ ಥರ ಮಡ್ಲಕ್ಕಿ ಎಲ್ಲ ಕೊಟ್ಟೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಅದಕ್ಕೆ ಒಂದು ದೊಡ್ಡ ತಟ್ಟೆ ತೊಗೊಬೇಕು. ಅದಕ್ಕೆ ಒಂದು 3-4 ಪಾವಷ್ಟು ಅಕ್ಕಿನ ಹಾಕಬೇಕು. ಅದಕ್ಕೆ ಒಂದು ಸೀರೆ, ಹಸಿರು ಸೀರೆ ಅಥವಾ ಕೆಂಪು ಸೀರೆ ಯಾವ್ದು ಹೇಳ್ತೀವಿ ಅದನ್ನು ತೊಗೊಂಡೋಗ್ಬೇಕು. ಆಮೇಲೆ ಬಾಳೆಹಣ್ಣು ಚೆನ್ನಾಗಿರಬೇಕು, ಸ್ವಲ್ಪ ಹೂವು, ಒಂದು ಡಜನ್ ಬಳೆ, ಅರಿಶಿಣ, ಕುಂಕುಮ, ನಿಂಬೆಹಣ್ಣು, ಸ್ವಲ್ಪ ದುಡ್ಡು, ತೆಂಗಿನಕಾಯಿ ಮತ್ತು ಎಷ್ಟಾಗುತ್ತೆ ಅಷ್ಟು ಕಾಣಿಕೆನ ಇಡಬೇಕು. ಮಕ್ಕಳಿಗೆ ಅಮ್ಮ ಏನಾದ್ರು ಆಗಿರುತ್ತಲ್ಲ, ಆವಾಗ ಮೊಸರನ್ನ ಮತ್ತು ಮಡ್ಲಕ್ಕಿ ಕೊಡ್ತೀವಿ ಅಂತ ಕೇಳ್ಕೊಂಡಿರ್ತಾರಲ್ಲ, ಅವರು ಈ ಥರ ಕೊಡೋದು.
ಕುಂಕುಮ ದೇವ್ರಿಗೆ ಇಡುತ್ತಾನೆ.
ಸೊ ನಾವು ಈ ಥರ ಕೊಟ್ಟಿರೋದು. ನಮ್ಮ ಅಥರ್ವಂಗೆ ಅಮ್ಮ ಆಗಿತ್ತು, ಅದಕ್ಕೋಸ್ಕರ ಕೇಳ್ಕೊಂಡಿದ್ದೆ. ಹಾಗೆ ದೇವಸ್ಥಾನ ಸುತ್ತ ಹೋಗ್ಬೇಕಾದ್ರೆ ದೇವ್ರ ಪಾತ್ರೆಗಳನ್ನ ಯಾವ ಥರ ತೊಳಿತಾರೆ ಅಂತ ನೋಡಿದೆ, ಆಶ್ಚರ್ಯ ಆಯಿತು. ಸಬೀನಾ ಪೌಡರ್ ಮತ್ತು ಹುಣಸೆ ಹಣ್ಣನ್ನು ಉಪಯೋಗಿಸಿ ನೋಡಿ ಎಷ್ಟು ಪಳಪಳವಾಗಿ ತೊಳಿತಿದ್ದಾರೆ. ಇದನ್ನು ಉಪಯೋಗಿಸೋದ್ರಿಂದ ಚೆನ್ನಾಗಿ ತೊಳಿಬೋದು ಅಂತ ಅವರು ಆಂಟಿ ಹೇಳ್ತಾಯಿದ್ರು. ನೋಡಿ, ನೀವು ನೆಕ್ಸ್ಟ್ ಟೈಮ್ ಈ ಥರ ಏನಾದ್ರು ತೊಳಿಬೇಕಾದ್ರೆ ಈ ಥರ ಉಪಯೋಗಿಸಿ, ಚೆನ್ನಾಗಾಗಿದೆ ನೋಡಿ. ಒಂದೆರಡು ಮೂರು ಪ್ರದಕ್ಷಿಣೆ ಹಾಕಾದ್ಮೇಲೆ ಮೊಸರನ್ನ ತಿನ್ಕೊಂಡ್ಬಂದ್ವಿ. ಅದಾದಮೇಲೆ ನಮ್ಮ ಅಥರ್ವಂಗೆ ಪಿಜ್ಜಾ ಬೇಕು ಅಂತಿದ್ದ, ಅವನಿಗೆ ಪಿಜ್ಜಾ ಕೊಡಿಸಿ ಅಲ್ಲೇ ಡಾಮಿನೋಸಲ್ಲಿ ಒಂದು ಲಾವಾ ಕೇಕ್ ತೊಗೊಂಡಿದ್ವಿ ಮತ್ತು ಒಂದು ಕೋಕ್ ತೊಗೊಂಡಿದ್ವಿ. ಚೆನ್ನಾಗಿತ್ತು ನೋಡಿ.
ಇವತ್ತು ನಾವು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ, ಅದಕ್ಕೆ ಪಿಜ್ಜಾ ತಿನ್ಕೊಂಡು ಇದ್ದೀವಿ.
ಆಮೇಲೆ ಅಥರ್ವ ಪಿಜ್ಜಾ ತಿಂದಾದಮೇಲೆ ನಾವು ಹಾಗೆ ಬರಬೇಕಾದ್ರೆ ಫಿಶ್ ತೊಗೊಂಬಂದ್ವಿ. ಸೊ ಫಿಶ್ ಸಾಂಬಾರು ಮಾಡೋಣ ಅಂತ, ನಂಗೆ ಫಿಶ್ ಅಂದರೆ ತುಂಬ ಇಷ್ಟ. ಸೊ ಮಾಡಿ ಮುದ್ದೆ ಮಾಡ್ಕೊಂಡು ತಿಂತಾಯಿದ್ರೆ ಅಷ್ಟು ಚೆನ್ನಾಗಿತ್ತು, ಸ್ವರ್ಗದಲ್ಲಿ ಇದ್ದಂಗಾಯಿತು, ಅಷ್ಟು ಚೆನ್ನಾಗಿರುತ್ತೆ ಮೀನಿನ ಸಾಂಬಾರು. ಈ ರೆಸಿಪಿನ ನಾನು ನೆಕ್ಸ್ಟ್ ನಿಮಗೆ ಶೇರ್ ಮಾಡ್ತೀನಿ. ಸೊ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನ ಮರಿಬೇಡಿ.